ಹಿಂದೆ ಅಲ್ಲಿ ಒಂದು ಉದ್ದುದ್ದು ಲಾರಿ ಬರ್ತೈತೆ. ಸೊ ಈ ಆನೆ ತಲೆ ದಿಂಬದ ತಿರುವಿನಲ್ಲಿ ಯಾವ ರೀತಿ ತಿರುಗಿಸ್ತಾನೆ ಅನ್ನೋದು ಒಂದು ಪ್ರಶ್ನೆ, ಒಂದು ಕ್ಯೂರಿಯಾಸಿಟಿ ಅಂತ ನೋಡಿ, ಆ ರೀತಿ ಆಗ್ಬಿಟ್ಟಿದೆ ನನಗೆ. ಸೊ ನೋಡ್ತೀನಿ, ಒಂದು ಉದ್ದುದ್ ಲಾರಿ ಬರ್ತೈತೆ. ಒಂದು ಇನ್ನೇನು ಇನ್ನೊಂದು 5 ನಿಮಿಷ ಬಂದ್ಬಿಡ್ತದೆ. ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ಮೈಸೂರಿಗೆ ಲಾಸ್ಟ್ ಬಸ್ ಯಾವಾಗ, ಲಾಸ್ಟ್ ಬಸ್ ಯಾವಾಗ ಈ ಥರ ಕೇಳ್ತಾರೆ. ಸೊ ಮೈಸೂರಿಗೆ ನೋಡಿ, ಈ ತಮಿಳ್ನಾಡು ಬಸ್ಗಳು ರಾತ್ರಿ ಇಡೀ ಇರ್ತದೆ. ಅಂದರೆ ನೈಟು 9 ಗಂಟೆಗೆ ಒಂದು, 8 ಗಂಟೆಗೆ ಒಂದು, ಮತ್ತು 11 ಗಂಟೆಗೆ ಒಂದು, ಮತ್ತು 1 ಗಂಟೆಗೊಂದು, 3 ಗಂಟೆಗೊಂದು, ರಾತ್ರಿ ಇಡೀ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮೈಸೂರು ಭಾಗವಾಗಿ ತಮಿಳ್ನಾಡು ಬಸ್ಗಳಿರ್ತವೆ. ಸೊ ಈಗ ಬರ್ತದೆ, ಒಂದು ಲಾರಿ ಬರ್ತದೆ ನೋಡ್ಕೊಳ್ಳಿ, ಉದ್ದನೆಯ ಲಾರಿ. ಇಲ್ಲಿ ಹೆಂಗೆ ತಿರುಗಿಸ್ತಾನೆ ಅಂತ ನನಗೊಂದು ಪ್ರಶ್ನೆ, ಕ್ಯೂರಿಯಾಸಿಟಿ. ಅಲ್ಲಿ ತನಕ ಇದುವೇ ದೇವಾಲಯ ಮಲೆ, ಕಡೆಬಳಿ ವೀರೇಶ್ವರ ಮಲೆ ದರ್ಶನ ಮಾಡಿ. ಇನ್ನೇನು ಬರ್ತಾನೆ ಇನ್ನೊಂದು 2 ಮಿನಿಟ್ಸ್. ಇದುವೇ ಅಶ್ವಮೇಧ, ಅಶ್ವಮೇಧ. ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಒಂದು ರಾಜಹಂಸ ಬಿಡ್ರಪ್ಪ ಸ್ವಾಮಿಗಳ. ಕೇಳ್ಕತ್ತಿದೀವಿ, ಬೇಡ್ಕತ್ತಿದ್ದೀವಿ, ಕೂಗ್ಕತ್ತಿದ್ದೀವಿ, ಎಲ್ಲ ಮನವಿಗಳನ್ನ ಮಾಡ್ಕೊಂತ ಇದ್ದೀವಿ. ಸೊ ಮಾದಪ್ಪನ ಬೆಟ್ಟಕ್ಕೆ ರಾಜಹಂಸ ಬಸ್ ಬಿಡೋದ್ರ ಕಡೆ ಯಾರು ಅಷ್ಟು ಆಸಕ್ತಿನ ವಹಿಸುತ್ತಿಲ್ಲ. ಆ ಉದ್ದನೆಯ ಲಾರಿ ನೋಡಬೇಕು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. ನೋಡಿ, ಇಲ್ಲಿ ಬಸ್ಸು ತಿರುಗಿಸ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ನೋಡಿ. ಯಾವುದೋ ಎಂಟ್ರಿ ಕೊಡ್ತು, ಇದೇ ಉದರಂಗ ಬಸ್ಸ. ನೋಡಿ ನೋಡಿ ಹೆಂಗೆ. ಹಾಂ, ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಚೆಕ್ ಅಂತ ತಿರುಗಿಸ್ತಾರೆ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ತುಂಬ ಕಷ್ಟ. ಹೊಸಬ್ರಿಗಂತೂ ಭಾಳ ಕಷ್ಟ ಇಲ್ಲಿ. ಕಾರ್ನವರು ದಯವಿಟ್ಟು ಬಂದಾಗೆ ತಿರುಗಿಸ್ಬೇಡಿ ಕಣ್ರಪ್ಪ ಇಲ್ಲಿ ಈ ಡೌನಲ್ಲಿ. ಎಸ್, ಸೌಂಡ್ ಆಯ್ತೈತೆ. ಏ ಕಾರು ಎಸ್ ಬಂತು ಕಣ್ರಿ, ಈಗ ಬಂತು ಬಂತು ಬಂತು.
ಯಪ್ಪ ನೋಡಿ ಏನು ಟಫ್ ಇದೆ ಇಲ್ಲಿ. ನೋಡಿ ಎಳೀತಾ ಎಳೀತಾ ನೋಡಿ ಸರ್ರನೆ ಎಳೀತಾ ನೋಡಿ, ಆಯ್ತಾ ಇಲ್ಲ ಹೋಗಿ ಕಚ್ಕೊಂತ ಅಲ್ಲಿ. ನನಗೆ ಚೆನ್ನಾಗಿ ಗೊತ್ತಿತ್ತು ಈ ಜಾಗದಲ್ಲಿ ಹಿಂಗೆ ಆಯ್ತದೆ ಅಂತ, ನಂಗೆ ಪಕ್ಕಾ ಗೊತ್ತಿತ್ತು. ನೋಡಿ ಆ ಮೂಲೆ ಹೊಡ್ಕೊಂಡು ಹೊಡ್ಕೊಂಡು ಎಳ್ಕೊಂಡು ಹೋಯ್ತಾ ಇದೆ ಸರ್ರನೆ. ಸೊ ಅಲ್ಲಿ ಇನ್ನೂ ಟಫ್ ಇದೆ ಮುಂದೆ. ಸ್ವಲ್ಪ ತಿರಲ್ವಲ್ಲ ಇವಣ್ಣ. ಅಲ್ಲಿ ಹೊಡ್ಕಂತು ನೋಡಲಿ ಬ್ರದರು, ನನಗೆ ಗೊತ್ತು ಇದು ಆಯ್ತಿದೆ ಹಿಂಗೆ ಅಂತ.
ತಗಲ ಇರೋದು ಕಟ್ ಮಾಡಕ್ಕಾಗತ್ತ ಈಗ.
ಅಲ್ಲೋಡಿ ಅಲ್ಲಿ, ಅಲ್ಲೋಡಿ, ಅಲ್ಲೋಡು ಬ್ರದರು,
ಅದೇ ಆಕ್ಚುಲಿ ಇಂಜಿನ್ ಅದು ಹೊಡ್ಕತ್ತು.
ಅಲ್ಲೋಡಲ್ಲ ಹೊಡ್ಕಂತು ಅಲ್ಲಿ ಮಾಡ್ಕಂತಾನೆ ಸ್ವಲ್ಪ ಕಷ್ಟ.
ಹಿಂದೆ ಹಿಂದೆ ಹೋಯ್ತಾನೆ.
ಈಗ ಸ್ಟಡಿ ಮಾಡಿ ಸ್ಟ್ರೈಟ್ ಮಾಡ್ಕೊಬೇಕು.
ರಿವರ್ಸ್ ಬರ್ಬೇಕು. ಹೆಚ್ಚಾಗ್ಬಿಟ್ಟಿದೆ.
ಭಾಳ ಟಫು ಈ ತಿರುವು. ಯಾರು ತಲೆ ಕೆಡ್ಸ್ಕೊಳ್ಳಲ್ಲ ಕಣಪ್ಪ ಇಲ್ಲಿ ಮಾತ್ರ. ಥೂ, ಆ ನೋಡ ಆ ಕಟ್ಟೆ ಬಿದ್ದೋಗಿ ಆಗೋಯ್ತು. ಒಂದು ಸರಿ ಸುಮಾರು 2.5 ವರ್ಷ ಆಯ್ತು ಅದು. ಯಾವನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಅದು ಆ ಕಟ್ಟೆ ಎಲ್ಲ ಕಳಚಿ ಅವೆಲ್ಲ ಡೇಂಜರ್ ಪರಿಸ್ಥಿತಿಲಿತ್ತು ನೋಡಿ.
ಇನ್ನೂ ಎಷ್ಟು ಜಾಗ ಅದ, ಇನ್ನೂ ಎಷ್ಟು ಜಾಗ ಅದ.
ಉಜ್ಕೊಂಡೇ ಹೋಯ್ತದ ಗಾಡಿ. ಅಲ್ಲಿ ನೋಡಿ ಉಜ್ಕೊಂಡು ಉಜ್ಕೊಂಡು ಹೋಯ್ತದ. ಏನು ಮಾಡೋಕ್ಕಾಗಲ್ಲ, ಹಂಗೆ ಹೋಗ್ಬೇಕು.
ಹಂಗ ತಿರ್ಗಿಸ್ತಾನೆ. ಅದೇ ಗ್ರೇಟು.
ಹಾಂ ತಿರ್ಸ್ಕೊತಾನೆ.
ರನ್ಗಳೆಲ್ಲ ಹೊಡೆದವನಲ್ಲ.
ಏನು ಅಲ್ಲಿಂದ ಇಲ್ಲಿ ಬರೋದಕ್ಕೆ ಉತ್ತಮ
ಯಪ್ಪ, ಅಲ್ಲ ಅಲ್ಲೆಲ್ಲ ಹೆಂಗೆ ತಿರ್ಗಿಸ್ತಾ ಇವ ಪುಣ್ಯಾತ್ಮ. ಹ್ಞೂ, ನಮ್ಗೆ ಅದೇ, ಅದಕ್ಕೆ ನಾನು ನಿಲ್ಸ್ಕೊಂಡೆ ಗಾಡಿಯ, ಒಂದು ವಿಡಿಯೋ ಮಾಡಲೇಬೇಕು ಅಂತ.
ಅಣ್ಣ, ಎಲ್ಲ ದೊಡ್ಡದು ಕಣ ಟರ್ನಿಂಗು. ಅಲ್ಲೆಲ್ಲ ದೊಡ್ಡದು ಕಣ ಟರ್ನಿಂಗು.
ಹ್ಞೂ ಅದೇ ಗ್ರೇಟು ಗ್ರೇಟು, ಚೆನ್ನಾಗಿ ಡ್ರೈವಿಂಗ್ ಚೆನ್ನಾಗದ, ಡ್ರೈವಿಂಗ್ ಟಚ್ ಚೆನ್ನಾಗದ ಒಂದು.
ಅಲ್ಲೆಲ್ಲ ಏನಾಯ್ತದೆ ಎಲ್ಲಿ ಏನು?
ಗಾಯ ಹಿಂದಕ್ಕೂ ಬರ್ಲಿ ಮುಂದಕ್ಕೂ ಬರ್ಲಿ ಹಂಗೆ ತಿರ್ಸ್ಕೋದ.
ಗ್ರೇಟ್.
ಚಿಕ್ಕ ಜಾಗದಲ್ಲಿ ರಿವರ್ಸ್ ಹೊಡಿತಾರಂತ ಗಾಡಿಗಳವ.
ಇಲ್ಲ ಆದ್ರೂ ಹೊಡೀತು ಅಲ್ಲಿ, ಹೊಡೆದ ಹೊಡೆದ ಹೊಡ್ಕೊಂಡು ಹೊಡ್ಕೊಂಡೆ ತಿರ್ಸ್ಕೊಂಡ. ಇಲ್ಲಿ ಒಂದೊಂದು ಹೊಸಬ್ರು ಈ ನಮ್ಮ ಕರ್ನಾಟಕ ಸಾರಿಗೆ ಇವೇ ತಿರ್ಗಿಸಲ್ಲ ಇಲ್ಲಿ.
ಈಗ ಎಲ್ಗೋಯ್ತಿರೋದಣ್ಣ ಅದು? ಎಲ್ಗೋಯ್ತಿರೋದು ಈಗ ಅದು?
ಅಲ್ಲಿ ತಮಿಳ್ನಾಡು
ನಿಂತ್ಕೊಂಬಂದ್ಕೊ ಹೋದ.
ತಮಿಳ್ನಾಡಿಗೆ ಹೋಗೋದು ಇನ್ನೂ ಮುಂಚೆ ಮಲ್ಲ ಗ್ರೂಪ್ ಮಾಡ್ತದೆ.
ಅಲ್ಲಿ ಇನ್ನೂ ಇದೆ.
ಅಲ್ಲೆಲ್ಲ ಫುಲ್ಲು ಚಿಕ್ಕ ಚಿಕ್ಕ ಟರ್ನಿಂಗ್ಗಳವು.
ಹೌದೌದೌದು
ಇನ್ನು ಜಾಗ ಇದೆ, ಚಿಕ್ಕದಕ್ಕೆ ಯಾಕೆ ಬದೈತವ?
ಅಂದ್ರೆ ಸಿಕ್ಕಾಪಟ್ಟೆ ಅಪ್ಪು ಅದು.
ಹೌದು ಹೌದು,
ಇನ್ನೂ ಜಾಗ ಇದೆ ಇನ್ನು.
ಅಪ್ಪು ಸಿಕ್ಕಾಪಟ್ಟೆ ಅಪ್ಪು ಅವೇ, ಸಿಕ್ಕಾಪಟ್ಟೆ
ಇನ್ನ ಅಪ್ಪದ
ಸ್ಪೇಸ್ ಇದೆ ಅದೇ ಅದಕ್ಕೆ ಅಷ್ಟು ದೊಡ್ಡದು ಅದೇ.
ಟರ್ನಿಂಗ್ಗಳು.
ಯಾಕಲ್ಲೇ ಸ್ಟಾಪ್ ಮಾಡ್ದ.
ಯಾಕೆಂದ್ರೆ ಅಲ್ಲಿ ಮತ್ತೆ ಅಲ್ಲೊಂದು ಟರ್ನ್ ಆಗದೆ,
ಅದಕ್ಕೆ ಮತ್ತೆ ಅಲ್ಟರ್ ನಾನು
ಅಣ್ಣ ನಾನಪ್ಪ ಚಿಕ್ಕ ಗಾಡಿಗೆ ಯಾಕೆ ಬಂದಿತ್ತು?
ಇವ್ರನ್ನ ಮೂವ್ ಮಾಡ್ಬಿಟ್ರೆ ಅವ್ನಿಗೆ ಸರಿ ಟ್ಯಾಲೆಂಟ್ ಇದ್ದಾನೆ ಆಳು.
ಚಿಕ್ಕ ಗಾಡಿಗೆ.
ಈಗ ಅವನೇನಾದ್ರೂ ಡ್ರೈವರ್ ಅಲ್ಲ ಅಂದ್ರೆ ಮೂವ್ ಮಾಡವ, ಎಲ್ಲಾರ್ಗು ಸೈಡ್ ಕೊಟ್ಟ ಈಗ ಹೋಯ್ತಾನೆ, ಅಲ್ಲಿ ತಿರ್ಸ್ಕೊಂತಾನೆ, ಪಕ್ಕಾ ಡ್ರೈವರ್.
ತಿರ್ಗಿಸ್ಕೊ.
ಬಂಧುಗಳೇ ನೋಡಿದ್ರಲ್ಲ ಸನ್ನಿವೇಶ ಯಾವ ರೀತಿ ಇತ್ತು. ನೋಡಿ ಈ ತಿರುವಿನಲ್ಲಿ ತುಂಬಾ ಅಪಾಯದ ಪರಿಸ್ಥಿತಿ ನೋಡಿ, ಎಲ್ಲ ಟೈರ್ ಎಲ್ಲ ಉಜ್ಜೋಗಿದೆ. ಅಪಾಯದ ಪರಿಸ್ಥಿತಿಯಲ್ಲೇ ನೋಡಿ ನೋಡಿ ಈ ಮೂಲೆಗೆ ಬಂದು ಒಂಥರ ಅಪಾಯದ ಪರಿಸ್ಥಿತಿಯಲ್ಲಿ ವಾಹನವನ್ನ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲಿ ಒಂದು ಸುಸಜ್ಜಿತವಾದ ರೀತಿಯಲ್ಲಿ ರಸ್ತೆ ಅಗಲೀಕರಣ ಮತ್ತು ಏನೋ ತಡೆಗೋಡೆಗಳ ನಿರ್ಮಾಣ ಅತ್ಯಗತ್ಯವಾಗಿರ್ತದೆ. ದಯವಿಟ್ಟು ಇದ್ರ ಕಡೆ ಹೆಚ್ಚಿನ ಒಲವನ್ನು ನೀಡಿ. ಸೊ ಈಗಾಗಲೇ ತಡೆಗೋಡೆ ನಿರ್ಮಿಸಿದ್ದಾರೆ. ಸೊ ಮೇಲ್ಭಾಗದಲ್ಲಿ ಯಾವುದೇ ಭದ್ರತೆ ಇಲ್ಲ. ಸೊ ಈ ಒಂದು ತಡೆಗೋಡೆ ನಿರ್ಮಿಸಿರ್ತಕ್ಕಂಥ ಏನು ಕೆಲಸಗಾರರಿಗೆ ಕರೆಯನ್ನ ಮಾಡಿದೆ, ದೂರವಾಣಿ ಕರೆಯನ್ನು ಸಹ ಮಾಡಿದೆ. ಸರ್ ಇನ್ನೊಂದು ಸ್ವಲ್ಪ ದಿನ ಸಹ ಆಗ್ತೀವಿ ಅಂತ ಹೇಳಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಎಲ್ಲೋ ಹಿಂದೋಟಿ ಆ ಭಾಗವಾಗಿ ನೀರು ತುಂಬಾ ಅಪಾಯದ ಪರಿಸ್ಥಿತಿಯಲ್ಲಿ ತುಂಬಾ ರೀತಾ ಇದೆ ಸರ್, ತುಂಬಾ ಕಷ್ಟ ಇದೆ ಅನ್ಕೊಂಡು ಏನೋ ಹೇಳಿದ್ರು. ಅಲ್ಲೆಲ್ಲ ನಾವು ಕಲ್ಲು ಕಟ್ಟಕ್ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ಬೇಗ ಈ ಒಂದು ತಡೆಗೋಡೆ ನಿರ್ಮಾಣದ ಒಂದು ಭದ್ರತೆಯನ್ನು ಸಹ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ನಾನು ಏನ್ ಸಂದೇಶ ಕೊಟ್ಟು ನನಗೆ ಗೊತ್ತಿಲ್ಲ, ನೀವೇ ತಿಳ್ಕೊಳ್ಳಿ. ಧನ್ಯವಾದಗಳು. ಓ ನೋಡಿ ಇಲ್ಲಿ ಬಂತು ಗಾಡಿ, ನೋಡಿ ಇಲ್ಲಿ ತಿರ್ಗಿಸ್ತಾನೆ ನೋಡ್ಕೊಳ್ರಿ, ಬಹಳ ಕಷ್ಟಪಟ್ಟು ತಿರ್ಗಿಸ್ತಾನೆ. ಲಾಂಗ್ ಕಟಿಂಗ್ ಹೊಡ್ಕೊಬೇಕು ಇವನು. ಇಲ್ಲೇನು ತೊಂದರೆ ಇಲ್ಲ ಬಿಡಿ, ಈ ಜಾಗದಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಸೊ ಅಲ್ಲಂತೂ ಭಯಾನಕರ ದೃಶ್ಯ ಅದು, ಒಂಥರ ಟ್ಯಾಲೆಂಟ್ ಇದ್ದಾನೆ ಡ್ರೈವರು, ಆ ಟ್ಯಾಲೆಂಟ್ ಮೇಲೆ ತಿರ್ಸ್ಕೊಂಡ. ಓಕೆ ಬಾಯ್, ಎಲ್ರಿಗೂ ಒಳ್ಳೇದಾಗಲಿ.